Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತಿನ ವ್ಲಾಗ್ನ ನಾನು ಬೆಳಗ್ಗೆಯಿಂದನೇ ಶುರು ಮಾಡ್ತಾ ಇದ್ದೀನಿ. ನಿನ್ನೆ ಹೇಳ್ದಂಗೆ ನಾನೊಂದು ಪೇಜಿಂದ ಮೆಹಂದಿ ಆರ್ಟಿಸ್ಟ್ನ ಕರ್ಸ್ಕೊತಾ ಇದ್ದೀನಿ ಅಂತ ಹೇಳಿದ್ನಲ್ಲ, ಅಂದರೆ ಫಿನಿಶಿಂಗ್ ಚೆನ್ನಾಗಿದೆ, ಅವ್ರನ್ನೇ ಕರೆಸ್ಕೋಬೇಕು ಅಂತ ಬುಕ್ ಮಾಡಿದ್ದೀನಿ ಅಂತ. ಸೊ ಅವರು ಲೆವೆನ್ ಲೆವೆನ್ ತರ್ಟಿ ಅಂದರು, ಕರೆಕ್ಟಾಗಿ ಲೆವೆನ್ ಓ ಕ್ಲಾಕಿಗೆ ಬಂದಿದ್ದಾರೆ ಗೈಸ್. ನಾನೇ ಇನ್ನೂ ರೆಡಿ ಆಗಿರಲಿಲ್ಲ. ಸೊ ಇವಾಗ ಶುರು ಮಾಡ್ತಾರೆ, ಹೆಂಗೆ ಹಾಕ್ಸ್ಕೊತೀನಿ, ಯಾವ ಥರ ಡಿಸೈನ್ ಹಾಕ್ತಾರೆ ಏನು ಅಂದ್ಬಿಟ್ಟು ಸೊ ನಾನು ಈ ವ್ಲಾಗಲ್ಲಿ ತೋರಿಸ್ತೀನಿ. ಸೊ ನನ್ನ ಆಸೆಯಂತೆ ಮೆಹಂದಿ ಫೋಟೋಶೂಟು ಎರಡೂ ಆಗ್ತಾಯಿದೆ. ಮೆಹಂದಿ ಅಂತೂ ಪ್ರಮೋದ್ ಅವ್ರಿಗೆ ಫೇವ್ರೇಟು. ಸೊ ನನ್ನ ಕೈಯಲ್ಲಿ ಅವ್ರಿಗೆ ಮೆಹಂದಿ ನೋಡೋದೇ ಇಷ್ಟ. ಸೊ ಇವ್ರು ಹೆಂಗೆ ಹಾಕ್ತಾರೆ ಏನು ಅಂತ ನೋಡೋಣ. ಇವರೇನೇ ಮೆಹಂದಿ ಆರ್ಟಿಸ್ಟ್, ಆ್ಯಕ್ಚುಲಿ ಸರ್ಟಿಫೈಡ್ ಅವರು. ನಾನು ಬೇರೆ ಪೇಜ್ನ ನೋಡಿ ನಾನು ಬೇರೆಯವ್ರಿಗೆ ಮೆಸೇಜ್ ಹಾಕ್ಬಿಟ್ಟಿದ್ದೆ. ಸೊ ಅದನ್ನೇ ಹೇಳ್ತಾ ಇದ್ದೆ ಇವ್ರ ಹತ್ರ, ನಾನು ಬೇರೆಯವ್ರಿಗೆ ಮೆಸೇಜ್ ಹಾಕ್ಬಿಟ್ಟಿದ್ದೆ, ಆಮೇಲೆ ನಿಮ್ಮ ಪೇಜ್ನ ನೋಡಿ ಗೊತ್ತಾಯಿತು. ಅಂದರೆ ಈ ಕೈಗೂ ಈ ಕೈಗೂ ಫಿನಿಶಿಂಗ್ ಸೇಮ್ ಬರುತ್ತೆ. ಬೇರೆಯವ್ರು ಹಾಕೋದು ಹೆಂಗಿರುತ್ತೆ ಅಂದರೆ ಒಂದು ಕೈಗೆ ಒಂಥರ, ಇನ್ನೊಂದು ಇನ್ನೊಂದು ಕೈಗೆ ಒಂಥರ ಹಾಕ್ತಾರೆ. ಸೊ ಇವ್ರದ್ದು ಸಿಮಿಲರ್ ಫಿನಿಶಿಂಗ್ ಬರುತ್ತೆ. ಸೊ ಅದು ನಂಗೆ ಲೈಕ್ ಆಯಿತು. ಸೊ ಇವಾಗ ಶುರು ಮಾಡ್ತಾರೆ, ಹೆಂಗೆ ಬರುತ್ತೆ ಏನು, ಅದಾದಮೇಲೆ ಕಲರ್ ಹೆಂಗೆ ಬರುತ್ತೆ ಎಲ್ಲ ತೋರಿಸ್ತೀನಿ ನಾನು. ಬನ್ನಿ ಗೈಸ್, ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಟಿಫನ್ ಆಯಿತು. ಆ್ಯಂಡ್ ನಮ್ಮಪ್ಪು ಮೊಬೈಲ್ ಇಟ್ಕೊಂಡು ಕೂತಿದ್ದಾನೆ ಯಾವಾಗಲೂ ಒಂದು ಮೊಬೈಲು.
ನಂದು ಆಯಿತು, ನಂದು ಆಯಿತು.
ಏನು ಏನಾಯಿತು?
ಸೇಮ್ ಸೇಮ್.
ಒಂದು ನಂದು ಸೇಮ್ ಅಂತೆ. ಒಂದು ಟಿಫನ್ ಸ್ವಲ್ಪ ಮಾಡಿಸಿದ್ದೀನಿ, ಪ್ರಮೋದ್ ಅವ್ರು ಮಾಡಿಸ್ತಾರೆ. ಇವಾಗ ಶುರು ಮಾಡಿದ್ರೆ I think
ನೀನು ಬರ್ತದ.
ಸ್ವಲ್ಪನೇ ಮಾಡಿಸಿದ್ದು ನಾನು, ಫೋರ್ ಫೋರ್ ಅವರ್ಸ್ ಆಗುತ್ತೆ ಅಂತ ಹೇಳಿದ್ದಾರೆ. ನೋಡೋಣ ಎಷ್ಟು ಬೇಗ ಮುಗಿಯುತ್ತೆ ಅಂತ. ಚೈತ್ರ ಅವರು ಎಲ್ಲನೂ ರೆಡಿ ಮಾಡ್ಕೋತಾಯಿದ್ರು, ನೇಮ್ ಪ್ಲೇಟ್ ಎಲ್ಲ ಜೋಡಿಸ್ಕೊಂಡು. ಆ್ಯಂಡ್ ಮೆಹಂದಿ ಎಲ್ಲ ಅವ್ರದ್ದೇ ಆರ್ಗ್ಯಾನಿಕ್ ಆಗಿ ಪ್ರಿಪೇರ್ ಮಾಡಿರೋ ಅಂಥದ್ದು, ಯಾವುದೇ ರೀತಿ ಕೆಮಿಕಲ್ಸ್ ಇರೋದಿಲ್ಲ. ರೆಡಿ ಮಾಡಿಕೊಂಡು ಆಮೇಲೆ ಶುರು ಮಾಡೋಣ ಅಂದ್ಬಿಟ್ಟು ನೀಟಾಗಿ ರೆಡಿ ಮಾಡ್ತಾ ಇದ್ದಾರೆ.
ಅಪ್ಪು, ನೀನು ಹಾಕ್ಸ್ಕೋತೀಯಾ?
ಅಲ್ಲ
ಹಾಕ್ಸ್ಕೊಳು ಮೋನಿತ್ ಅಂತ.
ಅಲ್ಲ, ಇಂಥದನ್ನ ಕತಿನ ಮಾಡ್ಕೊಂಡಿದ್ರ ಅಮ್ಮ.
ಸ್ಕೂಲಿಂದ ಈಚೆ ಆಗ್ತದೆ ನೀನು.
ಹಾಂ, ಅಪ್ಪ ಅಪ್ಪ, ಇದನ್ನ ಹೆಂಗೆ ಬಿಚ್ಚಾಕೋದು?
ಬಿಚ್ಚಾಕಕ್ಕಾಗಲ್ಲ ಅದನ್ನು.
ಹಾಗೆ ಇರುತ್ತೆ ಅದು.
ಹಿಂಗೆ ಇರುತ್ತೆ, ನಿನ್ನ ಮಖಕ್ಕೆಲ್ಲ ಮೆತ್ತೋಡ್ತೀನಿ.
ರಾತ್ರಿ.
ಇದು ಎಷ್ಟು ಅವರ್ ಇರಬೇಕು?
ಒಂದು ಫೋರ್ ಫೈವ್ ಅವರ್ಸ್ ಆದರೂ ಇಟ್ಕೊಳ್ಳಿ. ಆರ್ಗ್ಯಾನಿಕ್ ಇದು, ನೀವು ಕೆಮಿಕಲ್ ಏನೂ ಮಿಕ್ಸ್ ಮಾಡಿರಲ್ಲ. ಲೇಟಾಗಿ ಹೋಗುತ್ತೆ ಸ್ಟೈನು. ಅದೆಲ್ಲ ನಿಮಗೆ ಸುಣ್ಣ ಮೆಹಂದಿ ಎಲ್ಲ ಆದರೆ ಏನು ಮಾಡ್ತಾರೆ
ಇದೆಲ್ಲ ಒಣಗೋಯ್ತು ಅಮ್ಮ,
ಹ್ಞೂ
ಅಂತಂದರೆ,
ಇದೆಲ್ಲ ಒಣಗೋಯ್ತು ಇದು.
ಏನು?
ಆ್ಯಂಡ್ ಮೆಹಂದಿ ಶುರು ಮಾಡಿ ನಾವು ಯಾವ್ದು ಕೇಳಿದ್ವಿ ಅದನ್ನೇ ಬಿಟ್ಟಿದ್ದಾರೆ. ಆ ಮಗು ನೋಡಿ ಎಷ್ಟು ಚೆನ್ನಾಗಿ ತೊಟ್ಲಲ್ಲಿ ಮಲಗಿರೋ ಥರ ಅಷ್ಟು ನೀಟಾಗಿ ಮೆಹಂದಿನಲ್ಲಿ ಫಿನಿಶಿಂಗ್ ಕೊಡ್ತಾರಲ್ಲ, ನಿಜವಾಗ್ಲೂ ಗ್ರೇಟ್ ಗೈಸ್. ಅವ್ರ ವರ್ಕಿಗಂತೂ ಒಂದು ಸೆಲ್ಯೂಟ್ ಅಂತಲೇ ಹೇಳ್ಬೋದು. ನನಗಂತೂ ಪರ್ಸ್ನಲಿ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಒಂದು ಕೈಗೂ ಇನ್ನೊಂದು ಕೈಗೂ ಸೇಮ್ ಫಿನಿಶಿಂಗ್ ಬಂತು, ನಂಗೆ ಅದಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಆ್ಯಂಡ್ ಫೋಟೋಸ್ ತೆಗೆದಾಗಲೂ ಕೂಡ ಫಿನಿಶಿಂಗು ನೀಟಾಗಿ ಕಾಣುತ್ತೆ. And thank you so much Chaitra ಅವರೇ. ಆ್ಯಂಡ್ ಇವರು ಬಂದು ಯಾವುದೇ ರೀತಿ ಕಿಟ್ಟಿ ಪಾರ್ಟಿಗಳಾಗಿರ್ಬೋದು, ಎಲ್ಲ ರೀತಿ ಇವೆಂಟ್ಸ್ಗಳಿಗಾಗಿರ್ಬೋದು, ಮದುವೆ, ಬೇಬಿ ಶೋವರ್ ಆಗಿರ್ಬೋದು, ಪ್ರತಿಯೊಂದಕ್ಕೂ ಇವರು ಸರ್ವಿಸ್ನ ಮಾಡ್ತಾರೆ. ಆಲ್ ಓವರ್ ಕರ್ನಾಟಕ ಇವರು ಟ್ರಾವೆಲಿಂಗ್ ಮಾಡಿ ನಿಮಗೆ ಹಾಕ್ಕೊಡ್ತಾರೆ. ನೀವು ನಾವು ಮೈಸೂರಲ್ಲಿದ್ದೀವಿ, ಬ್ಯಾಂಗ್ಳೂರಲ್ಲಿದ್ದೀವಿ, ಅದು ಇದು ಅಂತ ಹೇಳೋ ಅವಶ್ಯಕತೆ ಇಲ್ಲ. ಸೊ ನೀವು ಬ್ಯಾಂಗ್ಳೂರಲ್ಲಿ ಇರಲಿ, ಧಾರವಾಡದಲ್ಲಿರಲಿ, ಎಲ್ಲೇ ಇರಲಿ, ಆಲ್ ಓವರ್ ಕರ್ನಾಟಕ ಅವರು ಟ್ರಾವೆಲ್ ಮಾಡಿ ಮೆಹಂದಿನ ಹಾಕ್ಕೊಡ್ತಾರೆ. ಸೊ ನನಗೂ ಕೂಡ ಮೈಸೂರಿಗೆ ಟ್ರಾವೆಲ್ ಮಾಡಿ ಹಾಕ್ಕೊಟ್ಟಿರುವಂಥದ್ದು ಇದು. ತುಂಬ ಖುಷಿ ಆಯಿತು. ನಿಮಗೂ ಯಾವುದಾದ್ರೂ ಫಂಕ್ಷನ್ನು, ಇವೆಂಟ್ಸು, ಬೇಬಿ ಶೋವರ್ ಯಾವುದಕ್ಕಾದರೂ ನಿಮಗೆ ಮೆಹಂದಿ ಹಾಕ್ಸ್ಕೋಬೇಕು ಅಂತ ಹೇಳಿದ್ರೆ, ಸೊ ಅವರು ಮೇಲ್ಗಡೆ ಅವ್ರ ನಂಬರ್ನ ನಾನು ಕಾಂಟ್ಯಾಕ್ಟ್ ನಂಬರ್ನ ಹಾಕಿರ್ತೀನಿ. ಮತ್ತು ನಾನು ಡಿಸ್ಕ್ರಿಪ್ಷನ್ ಕುಲ್ ಅಲ್ಲಿ ಕೂಡ ಅವ್ರದ್ದು ಇನ್ಸ್ಟಾಗ್ರಾಮ್ ಪೇಜ್ ಆಗಿರ್ಬೋದು, ಅವ್ರ ನಂಬರ್ ಆಗಿರ್ಬೋದು ಮೆನ್ಷನ್ ಮಾಡಿರ್ತೀನಿ. ಸೊ ನೀವು ಹೋಗಿ ಕಾಂಟ್ಯಾಕ್ಟ್ ಮಾಡಿ ಏನು ಪ್ರೈಸು ಎಷ್ಟು ಅಂತ ಕೇಳಿಕೊಂಡು ನೀವು ಅವ್ರನ್ನ ಕರೆಸ್ಕೊಂಡು ಹಾಕ್ಸ್ಕೋಬೋದು. ಅವ್ರ ಮನೆಗೆ ಹೋಗೋ ಅವಶ್ಯಕತೆ ಇಲ್ಲ, ನಮ್ಮ ಮನೆಗೆ ಸ್ವತಃ ಬಂದು ಅವರು ಹಾಕ್ಕೊಡ್ತಾ ಇರುವಂಥದ್ದು. ನೀವೇ ನೋಡ್ತಾ ಇದ್ದೀರ ನಮ್ಮ ಮನೇಲಿ ಅವರು ಮೆಹಂದಿನ ಬಿಡಿಸ್ತಾ ಇರೋದು. ಆ್ಯಂಡ್ ಸೋ ಫ್ರೆಂಡ್ಲಿ ಗೈಸ್, ಯಾವುದೇ ರೀತಿ ಬೇಜಾರು ಮಾಡ್ಕೊಳ್ದಂಗೆ ನಾವು ಯಾವ ಥರ ಡಿಸೈನ್ನ ಹೇಳ್ತೀವಿ ಅಷ್ಟು ತಾಳ್ಮೆಯಿಂದ ಕೇಳಿಕೊಂಡು ಆ ಕೊನೆವರೆಗೂ ಗೈಸ್ ಫೋರ್ ಅವರ್ಸ್ ನನಗೆ ಆಯಿತು ಎರಡೂ ಕೈಗೂ ಮೆಹಂದಿ ಹಾಕೋದು. ಅಷ್ಟು ತಾಳ್ಮೆಯಿಂದ ಆ ನಗು ಮುಖ ಕೊನೆವರೆಗೂ ಬಾಡಲೇ ಇಲ್ಲ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿ ನಾನು ಮಾತಾಡಿಸ್ಕೊಂಡು, ಮತ್ತು ಪೇಯ್ನ್ ಆಗ್ತಿದೆಯಾ ನಿಮಗೆ, ಓಡಾಡ್ತೀರಾ, ವಾಕ್ ಮಾಡಿ, ಇಷ್ಟೊತ್ತವರೆಗೂ ಕೂತಿದ್ದೀರಲ್ಲ ಅಂದ್ಕೊಂಡೆಲ್ಲ ಕೇರ್ ಮಾಡಿದ್ರು. ಸೊ ನನಗಂತೂ ಪರ್ಸ್ನಲಿ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನನ್ನ ಮಗ ಅಂತೂ ಫುಲ್ ಅವ್ರ ಜೊತೆ ತರಲೆ ಮಾಡ್ಕೊಂಡೆಲ್ಲ ಆಟ ಆಡ್ತಾಯಿದ್ದ. ಆ್ಯಂಡ್ ಅವ್ರ ಮಕ್ಕಳು ಕೂಡ ಬಂದಿದ್ದರು. ಅವರೆಲ್ಲ ಅವ್ರ ಡ್ಯಾಡಿ ಜೊತೆ ಹೊರಗಡೆ ಮೈಸೂರು ರೌಂಡ್ ಹಾಕ್ಕೊಂಬರೋಣ ಅಂದ್ಬಿಟ್ಟು ಮೆಹಂದಿ ಬಿಡ್ಸೋಕಂತ ಹೋಗಿದ್ರು. ನೀವೇ ನೋಡ್ತಾ ಇರ್ಬೋದು ಇವಾಗ ಎರಡು ಕೈ ಮೆಹಂದಿ ಈ ರೀತಿ ಬಂದಿದೆ. ಸೊ ನಂದು ಲೆಫ್ಟ್ ಹ್ಯಾಂಡ್ದು ಮೆಹಂದಿ ಬಂದು ಕಾಂಗ್ರೋ ಕೇರ್ ಅಂದ್ಬಿಟ್ಟು ಅಪ್ಪು ರೇಗಿಸ್ತಾ ಇದ್ದ. ಆ್ಯಕ್ಚುಲಿ ಕಾಂಗ್ರೋ ಕೇರ್ ಸಿಂಬಲ್ ಹಾಕ್ಸ್ಕೊಂಬಿಟ್ಟಿದ್ಯಲ್ಲ ಅಮ್ಮ ನೀನು ಅಂದ್ಕೊಂಡು.
ಮುತ್ತು ಕೊಡ್ತಾರ.
ಅದು ನೋಡಿ ಎಷ್ಟು ಚೆನ್ನಾಗಿ ಆ ಮಗುಗೆ ನಾನು ಕಿಸ್ ಕೊಡೋ ಥರನೇ ಹಾಕಿದ್ದಾರೆ. ಆ್ಯಂಡ್ ಆ ಕಡೆ ಸೈಡು ನಾನು ಬೇಬಿ ಬಾಯ್, ಈ ಕಡೆ ಸೈಡು ಬೇಬಿ ಗರ್ಲ್ ಅಂತ ಹಾಕ್ಸಿದ್ದೆ. ಸೊ ನೋಡೋಣ ಬೇಬಿ ಬಾಯ್ ಆಗುತ್ತಾ ಗರ್ಲ್ ಆಗುತ್ತಾ ಅಂತ. ಅವ್ರು ಹಂಗೂ ಎದ್ದು ಓಡಾಡಿ ಎದ್ದು ಓಡಾಡಿ ಅಂತಲೇ ಇದ್ದರು ಪಾಪ. ಆ್ಯಂಡ್ ತುಂಬ ಖುಷಿ ಆಯಿತು ಚೈತ್ರ ಅವರೇ. ಪರ್ಸ್ನಲಿ ನಿಮ್ಮ ವರ್ಕ್ ನನಗೆ ಇಷ್ಟ ಆಯಿತು. ನಾನು ನಿಮ್ಮ ಹತ್ರ ಡೈರೆಕ್ಟಾಗಿ ಕೂಡ ಹೇಳಿದೆ, ತುಂಬ ಚೆನ್ನಾಗಿ ಹಾಕ್ತೀರಾ ನೀವು ಮೆಹಂದಿನ. ಆ್ಯಂಡ್ ನಿಮ್ಮ ಪೇಜಲ್ಲೂ ಕೂಡ ನಾನು ನೋಡಿ ತುಂಬ ಅಟ್ರಾಕ್ಷನ್ ಆಗಿ ನಾನು ನಿಮ್ಮನ್ನೇ ನನ್ನ ಮೆಹಂದಿಗೆ ಕರೆಸ್ಕೋಬೇಕು ಅಂತ ಅಂದ್ಕೊಂಡೆ ಅಂತ. ಸೊ ಹಾಗೇ ನೀವು ಬಂದು ನನಗೆ ಹಾಕಿದ್ದು ಇನ್ನೂ ಖುಷಿ ಆಯಿತು. ಆ್ಯಂಡ್ ನೀವೇ ನೋಡ್ತಾ ಇರ್ಬೋದು, ಫೈನಲಿ ಈ ರೀತಿ ಬಂದಿದೆ ಎರಡು ಕೈಗೆ. ಅದು ವಾಶ್ ಆದಮೇಲಂತೂ ಅದು ಒನ್ ಡೇ ಬಿಟ್ಟು ನಮ್ಮ ಹ್ಯಾಂಡಲ್ಲಿ ಇನ್ನೂ ಕಲರ್ ಜಾಸ್ತಿ ಬರುತ್ತೆ ಅಂತ ಹೇಳಿದ್ರು. ಆರ್ಗ್ಯಾನಿಕ್ಕಾಗಿ ಅವರೇ ಮನೇಲಿ ಪ್ರಿಪೇರ್ ಮಾಡಿ ನಮಗೆ ತಂದು ಹಾಕುವಂಥದ್ದು. ಯಾವುದೇ ರೀತಿ ಸಿಂಗ್ ಮೆಹಂದಿ ಆಗ್ಬೋದು, ಹೊರಗಡೆದು ಯಾವುದು ಯೂಸ್ ಮಾಡಲ್ಲ. ಇವ್ರು ಹಾಕೋ ಮೆಹಂದಿ ಬಂದು ಲೇಟಾಗಿ ಹೋಗುತ್ತೆ, ಕಲ್ಲರು ಲೇಟಾಗಿ ಬರುತ್ತೆ. ಅಂದರೆ ಇವಾಗ ನಮಗೆ ಬೇಕಾಗಿರೋದು ಟ್ಯೂಸ್ಡೇಗೆ, ಬಟ್ ನಾನು ಹಾಕ್ಸ್ಕೊಂಡಿರೋದು ಸಂಡೇ, ಅಂದರೆ ಮಂಡೇ ಟ್ಯೂಸ್ಡೇಗೆ ನನಗೆ ಆ ಫೋಟೋಶೂಟ್ಗೆ ಕರೆಕ್ಟಾಗಿ ಅದು ಕಲರ್ ಬರುತ್ತೆ ಅಂದ್ಕೊಂಡು ಚೈತ್ರ ಅವರು ಹೇಳ್ತಾ ಇದ್ರು. And thank you so much once again. ನಿಮಗೂ ಯಾರಿಗಾದ್ರೂ ಬೇಕು ಅಂದರೆ ಅವ್ರ ನಂಬರ್ ನಾನು ಮೆನ್ಷನ್ ಮಾಡಿರ್ತೀನಿ, ಆ್ಯಂಡ್ ಅವ್ರ ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಮೆನ್ಷನ್ ಮಾಡಿರ್ತೀನಿ. ಕಾಂಟ್ಯಾಕ್ಟ್ ಮಾಡಿ ಮೆಹಂದಿನ ಹಾಕಿಸ್ಕೊಳ್ಳಿ. ಎಲ್ಲ ಕಡೆ ಟ್ರಾವೆಲ್ ಮಾಡ್ತಾರೆ, don't worry, ಆರಾಮಾಗಿ ಹಾಕಿಸ್ಕೊಳ್ಬೋದು. ನನ್ನ ಮುಖದಲ್ಲಿರೋ ನಗುನೇ ಗೊತ್ತಾಗ್ತಾ ಇದೆ ನಿಮಗೆ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ ಅಂತ ಹೇಳಿ. ಅಪ್ಪಗೂ ತುಂಬ ಇಷ್ಟ ಆಯಿತು. ಆ್ಯಂಡ್ ಇದು ಅವರ ಪೇಜ್ ನೇಮ್ ಮತ್ತು ಅವರ ವಿಸಿಟಿಂಗ್ ಕಾರ್ಡ್, ಅವ್ರ ಕಂಪ್ಲೀಟ್ ಅಡ್ರೆಸ್ ಅದರಲ್ಲೇ ಇದೆ. ಆ್ಯಂಡ್ ಇದು ಫೈನಲ್ ಆಗಿ ಈ ರೀತಿ ಕಾಣ್ತಿದೆ ಮೆಹಂದಿ. ಅದಕ್ಕೆ ಒಂದು ಪಿಕ್ ಆ್ಯಡ್ ಮಾಡೋಣ ಅಂದ್ಬಿಟ್ಟು ನಾನು ಮಾಡಿದೆ. ಎಷ್ಟು ಚೆನ್ನಾಗಿ ಬಂದಿದೆ. ಎಸ್ ಗೈಸ್, ನಾನು ಮಲ್ಕೊಬಿಟ್ಟಿದ್ದೆ, ನನಗಾಗಲೇ ಇಲ್ಲ. ಅದಕ್ಕೆ ಇವಾಗ ಎದ್ದು ಅವ್ರು ಹೇಳಿದರು ಫೋರ್ ಅವರ್ಸ್ ಆದ್ರೂ ನೀವು ಕೈಯಲ್ಲೇ ಇಟ್ಕೋಬೇಕು ಅಂತ. ಬಂದಿದೆ ಕಲ್ಲರು. ಇದು ಅವ್ರದ್ದೇನೆ ಮೆಹಂದಿ ಎಲ್ಲ
ಅಮ್ಮ
ಅವರೇ ಫ್ರೆಶ್ ಆಗಿ ತಯಾರಿ ಮಾಡಿರುವಂಥದ್ದು.
ಅಮ್ಮ
ಇವಾಗ ಏಳು ಗಂಟೆ ಆಗಿದೆ, ರಿಮೂವ್ ಮಾಡ್ತಾ ಇದ್ದೀನಿ.
ಅಮ್ಮ ನೀನು ಗುರುಸು.
ಇಲ್ಲೆಲ್ಲ ನಂಗೆ ರೋಮ ಬೇರೆ ಇತ್ತು, ಸೊ ನನಗೆ ಅದು ಬೇರೆ ಭಯ, ಈ ಚಿಳ್ ಚಿಳ್ ಅನ್ನುತ್ತಲ್ಲ ಅನ್ನೋದು ಭಯ ನನಗೀಗ. ನಾನು ವ್ಯಾಕ್ಸ್ ಗೀಕ್ಸ್ ಅವೆಲ್ಲ ಏನು ಮಾಡಿಸೋದಿಲ್ವಲ್ಲ, ಅವ್ರು ಅಂದ್ಕೊಂಡ್ರಂತೆ ವ್ಯಾಕ್ಸ್ ಮಾಡಿಸಿರ್ತೀನಿ ನಾನು ಅಂತ. ನಾನು ಅದಕ್ಕೆ ಹೇಳಲಿಲ್ಲ, ನನಗೆ ಅದೆಲ್ಲ ಅಭ್ಯಾಸ ಇಲ್ಲ. ನನ್ನ ಐಬ್ರೋ ಮಾಡಿಸೋದೇ ನನಗೆ ವರ್ಷಕ್ಕೆ ಒಂದೇ ಸಲ, ಅದು ಬರ್ಡೇಗೆ ಮಾಡಿಸೋದು. ಇವಾಗ ಫೋಟೋಶೂಟ್ಗೆ ಅಂದ್ಬಿಟ್ಟು ನಾಳೆ ಮಾಡಿಸ್ತೀನಿ.
ಈಗ ತೆಗಿಯೋಕ್ಕಾಗ್ತಾ ಇಲ್ಲ, ಫುಲ್ಲು ಸ್ಟಿಕ್ ಆನ್ ಆಗಿಬಿಟ್ಟಿದೆ. ಅವ್ರು ಅದು ಯಾವುದೋ ನೀರು ಹಾಕ್ಸಿದ್ರು, ತುಂಬ ಚೆನ್ನಾಗಿ ಬಂದಿದೆ. ನಂಗೆ ಕೇಳಿದೆ ಗೈಸ್, ಹಂಗೆ ಹಾಕ್ಕೊಟ್ಟಿದ್ದಾರೆ. ಆ್ಯಂಡ್ ಯಾವ ಡಿಸೈನ್ ಹೇಳಿದ್ವಿ ಇಲ್ಲಿಗೆ ಇಲ್ಲಿಗೆಲ್ಲ, ಸೊ ಅದೆಲ್ಲ ಸೇಮೇ ಬಂದಿದೆ. ಅಪ್ಪು ಇದು ನೋಡ್ಬಿಟ್ಟು ಕಾಂಗ್ರೋ ಕೇರ್ ಸಿಂಬಲ್ ಅಂತ ಹೇಳ್ತಾ ಇರ್ತಾನೆ ಯಾವಾಗಲೂ. ಚೆನ್ನಾಗಿದೆ, ಇದು ಇಷ್ಟ ಆಯಿತು. ಪ್ರಮೋದ್ ಅವರು ಕೃಷ್ಣ ಹಾಕ್ಬಿಡಿ ಅಂದರು. ಅಯ್ಯೋ ಯಾಕಪ್ಪ ಮತ್ತೆ ಕೃಷ್ಣನ್ ಬಯಸ್ತಾ ಇದೆಯಾ, ರಾಧೆ ಬೇಡವಾ ಅಂದ್ಕೊಂಡು ನಾನು ರೇಗಿಸ್ತಾ ಇದ್ದೆ. ರೀ ಯಾಕ್ರಿ ಕೃಷ್ಣ ಹಾಕಿ ಅಂದ್ರಲ್ಲ,
ಹ್ಞೂ
ಯಾಕೆ
ಚೆನ್ನಾಗಿರುತ್ತೆ ಅಂತ.
ಕೃಷ್ಣ ಬರ್ತಾನೆ ಅನ್ನಿಸ್ತಾ ಇದೆಯಾ?
ಯಾವುದೋ ಬರಲಿ.
ಎಸ್, ಒನ್ ಅವರಿಂದ ತೆಗ್ದೆ ಇದನ್ನು. ಇವಾಗ ಆಯಿಲ್ ಹಾಕ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ಅಲ್ವಾ ರೀ? ಕಲರ್ ನೋಡಿ.
ಸಾಕು, ಜಾಸ್ತಿ ಹಾಕ್ಬೇಡ ಒಂದು ಸೊ.
ನಾಳೆ ಸಂಜೆ ಮೇಲೆ ಚೆನ್ನಾಗಿ ಬರುತ್ತೆ ಅಂದ್ಬಿಟ್ಟು ಹೇಳಿದ್ದಾರೆ ಅಲ್ವಾ ರೀ?
ಹ್ಞೂ
ನಮಗೆ ಫೋಟೋಶೂಟ್ ನಾಡಿದ್ದಲ್ವ ಇರೋದು, ಅಂದರೆ ಮಂಗಳವಾರ. ಮಂಗಳವಾರದಷ್ಟರಲ್ಲಿ ಚೆನ್ನಾಗಿ ಬಂದಿರುತ್ತೆ. ಚೆನ್ನಾಗಿದೆ.
ಹ್ಮ್
ಹ್ಞೂ ಚೆನ್ನಾಗಿ ಬಂದಿದೆ.
ನಾಳೆ
ಇನ್ನು ನಾಳೆ ಸೂಪರಾಗಿ ಬರುತ್ತೆ, ನಾಳೆ ತೋರಿಸ್ತೀನಿ.
ಇವತ್ತು ತೋರ್ಸು ಯಾಕೆ?
ನೋಡಿ, ಪೇಂಟಿಂಗ್ ಮಾಡ್ತಾ ಇದ್ದಾನೆ. ಅಪ್ಪು ಪೇಂಟಿಂಗ್ ತೋರಿಸ್ತೀನಿ, ತೋರಿಸು. ಪೇಂಟಿಂಗ್ ಹೆಂಗೆ ಮಾಡಿದ್ದಾನೆ. ಜಿಂಕೆ ಹೋಗಿ ಕತ್ತೆ ಮಾಡಿಬಿಟ್ಟಿದ್ದಾನೆ.
ಸಾಕು ಒಂದು ವಿಡಿಯೋ. ಎಸ್ ಗೈಸ್, ನಾನು ಕೊಬ್ಬರಿ ಎಣ್ಣೆ ಹಾಕಿದ್ದೀನಲ್ಲ, ಅವರು ನೀರು ಯೂಸ್ ಮಾಡೋಂಗಿಲ್ಲ ಇವತ್ತು, ಇವತ್ತು ಫುಲ್ ನೀರು ಹಾಕ್ಬಿಡಿ ಕೈಗೆ ಅಂತ ಹೇಳಿದರು. ಸೊ ಅದಕ್ಕೋಸ್ಕರ ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ಹಂಗೇ ಕೂತಿದ್ದೀನಿ, ಮೊಬೈಲ್ ಮುಟ್ಟೋಕ್ಕಾಗ್ತಾಯಿಲ್ಲ ನನಗೆ. ಆ್ಯಂಡ್ ನಿನ್ನೆ ವೀಡಿಯೋಗೆ ನಾನು ಕಮೆಂಟ್ನ ಕಮೆಂಟ್ ರಿಪ್ಲೈ ಮಾಡೋಕ್ಕಾಗಿಲ್ಲ, because already mehndi ಶುರು ಮಾಡಿಬಿಟ್ಟಿದ್ರು ಅವರು.
ಆವಾಗ ನಾನು ವಿಡಿಯೋನ ಲೈವಿಗೆ ಬಿಟ್ಟಿದ್ದು, ವಿಡಿಯೋ ಇನ್ನೂ ಅಪ್ಲೋಡ್ ಆಗಿರಲಿಲ್ಲ. ನಿನ್ನೆ ನೈಟು ಡಾಟಾ ಖಾಲಿ ಆಗಿಬಿಟ್ಟಿತ್ತು. ನಾನು ಒಂದಷ್ಟು ಪ್ರಮೋಷನ್ ಕೊಲಾಬ್ರೇಷನ್ ಎಲ್ಲ ಎಡಿಟಿಂಗು, ಸೊ ಅವ್ರು ಕಳಿಸೋದು, ಅದು ಅಪ್ರೂವ್ ತೊಗೊಳೋದೆಲ್ಲ ಆಯಿತು. ಸೊ ಅದಕ್ಕೋಸ್ಕರ ಯಾರಿಗೂ ಕಮೆಂಟ್ ರಿಪ್ಲೈ ಮಾಡೋಕ್ಕಾಗಿಲ್ಲ ಇವತ್ತು, ವಿಡಿಯೋ ಬೆಳಗ್ಗೆ ಅಪ್ಲೋಡ್ ಆಗಿರೋದ್ರಿಂದ. ಮತ್ತು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ರಿಪ್ಲೈ ಮಾಡಿ, ಅಂದರೆ ಈ ವಿಡಿಯೋದಲ್ಲಿ ರಿಪ್ಲೈ ಮಾಡ್ತೀನಿ ನಾನು. ಆ್ಯಂಡ್ ಈ ವರ್ಷ ನಮ್ಮ ಮನೆಗೆ ಗೌರಿ ಗ ಏನೋ ಗೌರಿ ಗಣೇಶ ಅನ್ನಂಗೆ ಬರ್ತಿದ್ದೀನ, ಸಂಕ್ರಾಂತಿ ಹಬ್ಬನ ಮಾಡ್ತಾ ಇಲ್ಲ ನಾವು.
ಸಂಕ್ರಾಂತಿ.
ಅಂದರೆ ಮಮ್ಮಿ ಎಳ್ಳು ಬೆಲ್ಲ ಮಾಡ್ತಾ ಇದ್ದಾರೆ, ಬಟ್ ನಾವು ಬೀರಕ್ಕಾಗ ನಾನು ಬೀರಕ್ಕಾಗಲ್ಲ. ಸೊ ನೋಡೋಣ, ನೆಕ್ಸ್ಟ್ ವರ್ಷ ನಮ್ಮ ಮನೆಗೆ ಏನಾದ್ರು ಲಕ್ಷ್ಮಿ ಬಂದರೆ ಗ್ರ್ಯಾಂಡಾಗಿ ಮಾಡೋಣ ಅಂತ ನಾನು ಪ್ರಮೋದ್ ಅವರು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಸೊ ಲಕ್ಷ್ಮಿನೇ ಕೊಡಲಿ ದೇವರು. ಆ್ಯಂಡ್ ತುಂಬ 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 ಜನ ಬ್ಲೆಸ್ ಮಾಡ್ತಾಯಿದ್ದೀರಾ, ನಿಮ್ಮ ಗರ್ಲ್ ಬೇಬಿನೇ ಆಗಲಿ ನಾವು ದೇವ್ರ ಹತ್ರ ಬೇಡ್ಕೋತೀವಿ ಬೇಡ್ಕೋತೀವಿ ಅಂತ. ಅದಕ್ಕೆ ನಿಜವಾಗ್ಲೂ ತುಂಬ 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 thanks. And ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ. ಸೊ ನಿಮಗೂ ಏನಾದ್ರು ಮೆಹಂದಿ ಬೇಕು ಅಂತ ಹೇಳಿದ್ರೆ ಅವ್ರ ನಂಬರ್ಗೆ ಜಸ್ಟ್ ನೀವು ಮೆಸೇಜ್ ಮಾಡಿದ್ರೆ ಸಾಕು, ಅವರೇ ನಿಮಗೆ ಡೀಟೇಲಾಗೆಲ್ಲ ಹೇಳ್ತಾರೆ. ಆ್ಯಂಡ್ ಎಲ್ಲ ಕಡೆಯೂ ಸರ್ವಿಸ್ ಇರುತ್ತೆ, ಆರಾಮಾಗಿ ಹಾಕ್ಸ್ಕೊಬೋದು ಗೈಸ್. ಆ್ಯಂಡ್ ಸೊ ಫ್ರೆಂಡ್ಲಿ, ತುಂಬ ಚೆನ್ನಾಗಿ ಹಾಕ್ತಾರೆ. ನಾವೇನು ಕೇಳಿದ್ವಿ ಹಂಗೆ ಹಾಕ್ಕೊಟ್ಟಿದ್ದಾರೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನನ್ನ ಕೈಗಂತೂ ಕಲರ್ ಚೆನ್ನಾಗಿ ಬರ್ತಾ ಇದೆ. ಮತ್ತೆ ಹೊಸ ವೀಡಿಯೋದೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.